Welcome to Best Benefits. ನಾವು ಇವತ್ತೊಂದು fantastic and latest new business ಪ್ಲಾನ್ನ ನೋಡಲಿದ್ದೀವಿ. ಇದರಲ್ಲಿ ಒಂದು ಯೂನಿಟ್, ಒಂದು ರಿಯಲ್ ಫ್ರೆಂಡ್ಸ್ನ ಹ್ಯೂಮನ್ ವೆಲ್ಫೇರ್ ಟ್ರಸ್ಟ್ನ ಒಂದು ನಂಬಿಟ್ಟು ನಾವು ಯಾವ ರೀತಿನ ಸಕ್ಸಸ್ನ ಪಡ್ಕೊಳ್ತಾ ಇದ್ದೀವಿ ಅಂದರೆ, ಇದರಲ್ಲಿ ನೀವು ಒಂದು ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಜಾಸ್ತಿ ಪ್ರಾಫಿಟ್ನ ಕೂಡ ಪಡ್ಕೊಳ್ಬೋದು. ಇದರ ವೆಬ್ಸೈಟ್ ಬಗ್ಗೆ ನೋಡೋದಾದ್ರೆ ww.bestbenefits.in ಅಂತ ಇರುತ್ತೆ. ಇದರಲ್ಲಿ ನಾವೊಂದು ಯಾವ ರೀತಿ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡ್ತೀವೋ ಅದೇ ರೀತಿ ಜಾಸ್ತಿ ಪ್ರಾಫಿಟ್ನ ಕೂಡ ಪಡ್ಕೊಳ್ತಾ ಇರ್ತೀವಿ. ಅದೇ ರೀತಿ ಮುಂದೆ ನೋಡೋಣ ಬನ್ನಿ. 100 crores ಒಂದು 100 ರುಪೀಸಿಂದ ಯಾವ ರೀತಿ ಮಾಡ್ಬೋದು, ಇದು ಪಾಸಿಬಲ್ ಆಗಿದೆನಾ, ಇದು ಸಾಧ್ಯನಾ ಅನ್ನೋದನ್ನು ನಾವು ನೋಡೋಣ ಬನ್ನಿ. ಹೌದು, ಸಾಧ್ಯ ಅಂತ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ಮುಂದೆ ನೋಡೋಣ ಬನ್ನಿ. Trust one time donation amount ಆದರೆ trust only one time donation 100 rupees ಆಗುತ್ತೆ. ಅದೇ ರೀತಿ ನಾವು ಮುಂದೆ ನೋಡೋದಾದ್ರೆ ಲೈಫ್ ಚೇಂಜಿಂಗ್ ಕಾನ್ಸೆಪ್ಟ್, ಫ್ಯಾಮಿಲಿ ಇರಬೇಕು, ಹೊರಗಡೆ ಹೋಗಬೇಕು, ದುಡ್ಡು ಮಾಡಬೇಕು, ತುಂಬ ಚೆನ್ನಾಗಿರೋ ಮನೆ ಇರಬೇಕು, ಶಾಪಿಂಗ್ ಮಾಡಬೇಕು ಅಂದರೆ ನಿಮ್ಮ ಲೈಫ್ನ ಚೇಂಜ್ ಮಾಡ್ಕೊಳ್ಬೇಕು. ಅದಕ್ಕೆ ಈ ಬಿಸ್ನೆಸ್ ಪ್ಲಾನ್ ನೀವು ಅಳವಡಿಸ್ಕೊಂಡ್ರೆ ನಿಮಗೆ ಒಂದು ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ. ಅದೇ ರೀತಿ ಸಮ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ನಿಮಗೆ ಕೊಡ್ತಾ ಇದ್ದೀನಿ. Daily cut off, next day pay out ಇರುತ್ತೆ. 3 joining compulsory pay out eligible ಇರುತ್ತೆ. Minimum 2 direct must and should ಇರುತ್ತೆ. ಬ್ಯಾಂಕ್ ಅಕೌಂಟ್ ಒಂದು ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ಮಿಂದ ಕೂಡ ನೀವು ಮಾಡ್ಕೊಳ್ಬೋದು. ಮಿನಿಮಮ್ ಪೇ ಔಟ್ 100 ಇರುತ್ತೆ. Transfer account UPI payment directly ಆಗಿರುತ್ತೆ. Other terms and conditions on website ಇರುತ್ತೆ. ಮಲ್ಟಿಪಲ್ IDs accept ಮಾಡುತ್ತೆ. ಅದೇ ರೀತಿ ನಾವು ಒಂದು ಆಲ್ ಪ್ಯಾಕೇಜಸ್ ಬಗ್ಗೆ ನೋಡಿದರೆ basic 200, advance 400, premium 2000, silver 20,000, gold 2 lakhs, platinum 20 lakhs, diamond 0 ಆಗಿರುತ್ತೆ. ಓನ್ಲಿ ಹೆಲ್ಪ್ ತೊಗೊಳ್ಬೇಕು 100 for the first package. Next package ನಿಮಗೆ ಆಟೋಮೆಟಿಕಲಿ ಅಪ್ಗ್ರೇಡ್ ಆಗಿ ಗಿಫ್ಟ್ ಅಮೌಂಟ್ ಬರ್ತಾ ಹೋಗುತ್ತೆ. ಅದೇ ರೀತಿ ಡೈರೆಕ್ಟ್ ಇನ್ಕಮ್ ಬಗ್ಗೆ ನೋಡೋಣ ಬನ್ನಿ. 100% joining amount on first 3 ಡೈರೆಕ್ಟ್ಸ್ಗೆ auto donate 200 upline senior ಅಪ್ಲೈನ್ಗೆ ಹೋಗುತ್ತೆ. ಫಸ್ಟ್ ಇನ್ಕಮ್ 100 + 100 + 100 3 ಆದರೆ is equal to -200 ನಿಮ್ಗೆ ಅಪ್ಲೈನ್ ಹೋದರೆ 100 ನೀವು ವಿಡ್ರಾ ಮಾಡ್ಬೋದು, ಇಮಿಡಿಯೇಟ್ಲಿ ಎನಿ ಟೈಮ್ ಮಾಡ್ಕೊಳ್ಬೋದು. ಅದೇ ರೀತಿ ಡೊನೇಷನ್ ಇನ್ಕಮ್ ಪ್ಲ್ಯಾನ್ ಮಾಡಿದರೆ ಟ್ರೀ ಸೆಟಪ್ ಇರುತ್ತೆ. ಟ್ರೀ ಸೆಟಪ್ಪಲ್ಲಿ ಮೋರ್ ದೆನ್ 3% ಜಾಯ್ನ್ ಆಗಿಬಿಟ್ಟು, 3% ಜಾಯ್ನ್ ಆಗಿಬಿಟ್ಟು ಓನ್ ಟೀಮ್ನ ಕ್ರಿಯೇಟ್ ಮಾಡಿಬಿಟ್ಟು ಅದರ್ ಬೇಸ್ಡ್ ಸೀನಿಯಾರಿಟಿ ಬೇಸಿಕ್ ಮೇಲೆ left and right top to ಬಾಟಮಿಂದ ನೀವು ಬರ್ತಾ ಹೋಗ್ಬೋದು. ಅದೇ ರೀತಿ step by step income details ಬಗ್ಗೆ ನೋಡೋದಾದರೆ ಫಸ್ಟ್ ಇನ್ಕಮ್ 100 + 100 + 100 300 ಆದರೆ -200 ನಿಮಗೆ ಒಂದು ಅಪ್ಲೈನ್ಗೆ ಹೋದರೆ ಫಸ್ಟ್ ಲೆವೆಲ್ ಇನ್ಕಮ್ ನಿಮಗೆ 100 ಆಗಿ ಸಿಗುತ್ತೆ. ಇದೊಂದು ಬೇಸಿಕ್ ಲೆವೆಲ್ ಅಪ್ಗ್ರೇಡ್ ಆಟೋಮೆಟಿಕಲಿ ಆಗುತ್ತೆ. ಅದೇ ರೀತಿ step by step income details basic 200 ಬಗ್ಗೆ ನೋಡೋದಾದ್ರೆ ಇದರಲ್ಲಿ ನೀವು ಒಂದು ಬೇಸಿಕ್ ಇನ್ಕಮ್ 3 × 200 ಆದರೆ 600, -400 ಮಾಡಿದರೆ 400 ಸೆಕೆಂಡ್ ಅಪ್ಲೈನಿಗೆ ಹೋಗ್ಬಿಟ್ಟು ನಿಮಗೆ ಟೋಟಲ್ ಬೇಸಿಕ್ ಇನ್ಕಮ್ 200 ಬರುತ್ತೆ. ಅಡ್ವಾನ್ಸ್ ಲೆವೆಲ್ ಅಪ್ಗ್ರೇಡ್ ಆಟೋಮೆಟಿಕಲಿ ಆಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಇನ್ಕಮ್ ಡೀಟೇಲ್ಸಲ್ಲಿ ಅಡ್ವಾನ್ಸ್ 400 ಬಗ್ಗೆ ನೋಡೋದಾದ್ರೆ 2,000 ನಿಮಗೆ ಒಂದು ಥರ್ಡ್ ಅಪ್ಲೈನಿಗೆ ಹೋಗುತ್ತೆ. 9 ಇಂಟು 400 ಆದರೆ 3600, ಮೈನಸ್ 2,000 ಮಾಡಿದರೆ ಟೋಟಲ್ 1600 ನಿಮಗೆ ಮಿಗ್ಲುತ್ತೆ. ಅದರಲ್ಲಿ ನಿಮಗೆ ಒಂದು ಅಡ್ವಾನ್ಸ್ ಲೆವೆಲ್ 1600 ಬರುತ್ತೆ. ಪ್ರೀಮಿಯಂ ಲೆವೆಲ್ ಅಪ್ಗ್ರೇಡ್ ಆಟೋಮೆಟಿಕಲಿ ಆಗುತ್ತೆ. ಅದೇ ರೀತಿ step by step income details, 20,000 ನಿಮಗೆ ಫೋರ್ತ್ ಅಪ್ಲೈನ್ಗೆ ಹೋಗುತ್ತೆ. 27 ಇಂಟು 2,000 ಆದರೆ 54,000 ಆಗಿರುತ್ತೆ. ಮೈನಸ್ 20,000 ಆದರೆ 3400 ಉಳಿತಾಯ ಆಗುತ್ತೆ. Total premium level income 3400. Silver level upgrade automatically ಆಗುತ್ತೆ. ಅದೇ ರೀತಿ ನೀವು ಮುಂದೆ ನೋಡೋದಾದ್ರೆ ಸ್ಟೆಪ್ ಬೈ ಸ್ಟೆಪ್ ಇನ್ಕಮ್ ಡೀಟೇಲ್ಸಲ್ಲಿ ಸಿಲ್ವರ್ 20,000 ರುಪೀಸ್ ಆದರೆ ಇದರಲ್ಲಿ ನೀವೊಂದು 81 ಇಂಟು 20,000 ಮಾಡಿದರೆ 1 crore 62 lakhs ಇರುತ್ತೆ. ಮೈನಸ್ 20 ಲ್ಯಾಕ್ಸ್ ಮಾಡಿದರೆ ನಿಮಗೆ 1 lakh 42 lakhs, 1 crore 42 lakhs ಸಿಗುತ್ತೆ. ಟೋಟಲ್ ಸಿಲ್ವರ್ ಇನ್ಕಮ್ ನಿಮಗೆ ಒಂದು 1 crore 42 lakhs ನಿಮಗೆ ಮಿಗ್ಲುತ್ತೆ. ಅದರಲ್ಲಿ ಇನ್ನೊಂದು ಗೋಲ್ಡ್ ಲೆವೆಲ್ ಅಪ್ಗ್ರೇಡ್ ಆಟೋಮೆಟಿಕಲಿ ಆಗ್ಬೋದು. ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ಇನ್ಕಮ್ ಡೀಟೇಲ್ಸಲ್ಲಿ ಗೋಲ್ಡ್ ಒಂದು ನೀವು ಒಂದು 2 ಲ್ಯಾಕ್ಸ್ ಬಗ್ಗೆ ನೋಡಿದ್ರೆ ಗೋಲ್ಡ್ ಇನ್ಕಮ್ 243 ಇಂಟು 2 lakhs ಆದರೆ 48 crore 60 lakhs ಇರುತ್ತೆ. ಮೈನಸ್ 20 ಲ್ಯಾಕ್ಸ್ ಆದರೆ ಅದರಲ್ಲಿ 46 crore 60 lakhs ಇರುತ್ತೆ. ಟೋಟಲ್ ಗೋಲ್ಡ್ ಲೆವೆಲ್ ಇನ್ಕಮ್ ನಿಮಗೆ 46 crores 60 lakhs ಇರುತ್ತೆ. ಡೈಮಂಡ್ ಲೆವೆಲ್ ಅಪ್ಗ್ರೇಡ್ ಆಟೋಮೆಟಿಕಲಿ ಆಗುತ್ತೆ. ಅದೇ ರೀತಿ ನಿಮಗೆ step by step income details ಡೈಮಂಡಲ್ಲಿ ಕೂಡ ಅದೇ ರೀತಿ ಒಂದು ಅಪ್ಗ್ರೇ ಅಕೌಂಟಿಗೆ ಹೋಗುತ್ತೆ. ನಿಮಗೆ ಅಕೌಂಟ್ ಟೋಟಲ್ ಡೈಮಂಡ್ ಇನ್ಕಮ್ ನಿಮಗೆ ಒಂದು 14 crore 51 1 crore 58 lakhs something ನಿಮಗೆ ಒಂದು ಟೋಟಲ್ ಕ್ಯಾಲ್ಕುಲೇಷನ್ ಮಾಡಿ ಬರುತ್ತೆ. ಆ ಅಮೌಂಟ್ನ ನೀವು ಡೈರೆಕ್ಟ್ ಅಕೌಂಟಿಗೆ ಹೋಗುತ್ತೆ. ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ಇನ್ಕಮ್ ಡೀಟೇಲ್ಸಲ್ಲಿ ಟೋಟಲ್ ಇನ್ಕಮ್ 7 ಸ್ಟೇಜಸಲ್ಲಿರುತ್ತೆ. ಇಲ್ಲಿ ಒಂದು 150 crores 60 lakhs 55,900 ಇರುತ್ತೆ. In this 150 crores at least ನೀವು ಒಂದು ಅಚೀವ್ ಮಾಡೋದಾದ್ರೆ 10% earn 15 crore ನೀವು ಅಚೀವ್ ಮಾಡಿದರೆ 1% up to 1.5 crore ಇರುತ್ತೆ. ಅದೇ ರೀತಿ ಮಾಡೆಲ್ ಡ್ರೈವಿಂಗ್ ನಿಮಗೆ ಒಂದು ಗಿಫ್ಟ್ ಕ್ಯಾಲ್ಕುಲೇಷನ್ ಬಗ್ಗೆ ನೋಡೋದಾದ್ರೆ ಒಂದು ಗಿಫ್ಟ್ ಯಾವ ರೀತಿ ಡೌನ್ಲೈನ್ ಮೆಂಬರ್ಸಿಂದ ತಗೊಳ್ಬೇಕಾದ್ರೆ basic, advance, premium, silver, gold, diamond ಇಲ್ಲೊಂದು 6 ಟೈಪ್ಸ್ ಇರುತ್ತೆ. ಅದರಲ್ಲಿ ನಿಮಗೆ ಇನ್ಕಮ್ ಸಿಗುತ್ತೆ. ಹಾಗೆ ಟಾಪ್ ಲೀಡರ್ಸಿಂದ ನಿಮಗೆ ಕೂಡ ನಿಮಗೆ ಒಂದು 20 crores 20 lakhs 20,000 200 400 200 ಇರುತ್ತೆ. ಅದೇ ರೀತಿ ನೀವು ಒಂದು ಅರ್ನ್ ಯಾವ ರೀತಿ ಮಾಡಬೇಕು 100 crores ಕ್ಯಾಲ್ಕುಲೇಷನ್ ಟೇಬಲ್ ಇಲ್ಲಿ basic, advance, premium, silver, gold, diamond ಇದೆ. ಲೆವೆಲ್ 3 ಮ್ಯಾಟ್ರಿಕ್ಸಲ್ಲಿ ಬರ್ತಾ ಇದೆ. ಗಿಫ್ಟ್ ರಿಸೀವ್ಡ್ ಇದೆ, ಟೋಟಲ್ ಇದೆ, ಗಿಫ್ಟ್ ಅಪ್ಲೈನ್ ಇದೆ, ಟೋಟಲ್ ಗಿಫ್ಟ್ ರಿಸೀವ್ಡ್ ಅಮೌಂಟ್ ಕೂಡ ಇದೆ. ಇಲ್ಲಿ ನೀವು ಗಿಫ್ಟ್ ರಿಸೀವ್ಡ್ ಅಮೌಂಟ್ ಕೂಡ ನೋಡ್ಕೊಳ್ಬೋದು. ಅದೇ ರೀತಿ ನಿಮಗೆ ಅದನ್ನು ಟ್ರಸ್ಟ್ ಮಾಡೋದಕ್ಕೆ ಇದೊಂದು trust PAN card government of ಇಂಡಿಯಾಯಿಂದ PAN card ಕೊಟ್ಟಿದ್ದಾರೆ. ರಿಯಲ್ ಫ್ರೆಂಡ್ಸ್ ಹ್ಯೂಮನ್ ವೆಲ್ಫೇರ್ ಟ್ರಸ್ಟಿಂದ ಪ್ಯಾನ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಇದರ ಮೋರ್ ಡೀಟೇಲ್ಸ್ ಬಗ್ಗೆ ನಿಮಗೆ ww.bestbenefits.inಗೆ ಹೋಗ್ಬೋದು. ಮೇಲ್ಗೆ ಹೋಗಬೇಕು, salimbestbenefitsbest@gmail.comಗೆ ಹೋದರೆ ನಿಮಗೆ ಮಾಹಿತಿ ಸಿಗುತ್ತೆ. ಅದೇ ರೀತಿ ನಿಮಗೆ ಜಾಸ್ತಿ ಮಾಹಿತಿ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಇವತ್ತೇ ಜಾಯಿನ್ ಆಗಿ ಅಮೌಂಟ್ನ ಅರ್ನ್ ಮಾಡೋದಕ್ಕೆ ಇದು ಒಂದು ಒಳ್ಳೆಯ ಅಪರ್ಚುನಿಟಿ ಅಂತ ಯೂಟಿಲೈಸ್ ಮಾಡ್ಕೊಳ್ಳಿ. Thank you.